ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರ್ರಿ, ಇವತ್ತು ನಾನೇನು ಶೇರ್ ಮಾಡ್ಕೊತೀನಿ ಅಂದರೆ, ನಿಮಗೆ ಈಗಾಗಲೇ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ. ಹೌದು, ಏನಪ್ಪ ಅಂದ್ರೆ ತಲೆ ಕೂದಲಿಗೆ ಬಣ್ಣ ಬೇಕೇ? ಇದು ಒಂದು ಪ್ರಶ್ನೆ. ಹೌದು, ಈಗಿನ ಕಾಲದಾಗ ಎಲ್ಲರಿಗೂ ತಲೆ ಬಣ್ಣ ಬೇಕೇ ಬೇಕು. ಯಾಕಂದ್ರೆ ಹತ್ತು ವರ್ಷದಿಂದಾನೇ ಎಲ್ರಿಗೂ ತಲೆ ಕೂದಲು ಬೆಳ್ಳಗಾಗೋದಕ್ಕೆ ಶುರುವಾಗೈತಿ. ಯಾಕಂದ್ರೆ ನಾವು ತಿನ್ನೋ ಆಹಾರ, ನಮ್ಮ ಸುತ್ತಮುತ್ತಲಿನ ವಾತಾವರಣ ಈ ರೀತಿ ಮಾಡಿಸ್ತೈತಿ. ಹಾಗಾಗಿ ನಾ ಏನು ಹೇಳ್ತೀನಿ, ಹತ್ತು ವರ್ಷದ ಮೇಲ್ಪಟ್ಟನವರು, ಮೂವತ್ತೈದು ವರ್ಷದ ಒಳಗಿನವರು ಯಾವುದೇ ಕಾರಣಕ್ಕೂ ಒಂದು ಎರಡು ಮೂರು ಬಿಳಿ ಕೂದಲು ಆದವು ಅಂತ ಹೇಳಿ ಅದಕ್ಕೆ ಆ ಒಂದು ನಾಲ್ಕು ಕೂದಲಿಗೋಸ್ಕರ ನೀವು ಬಣ್ಣನ ಹಚ್ಚೋದಕ್ಕೆ ಹೋಗಬೇಡ್ರಿ. ಒಂದು ಸಲ ಬಣ್ಣ ಹಚ್ಚಿಬಿಟ್ರೆ ಮುಗೀತು, ಪದೇ ಪದೇ ಬಣ್ಣ ಹಚ್ಚಲೇಬೇಕು. ಯಾಕಂದ್ರೆ ನಾವು ಕೂದಲ ಕರ್ರಗೆ ಕಾಣಲಿ, ಕಲ್ ಕರ್ರಗಾಗಲಿ ಅಂತ ನಾವು ಬಣ್ಣ ಹಚ್ತೀವಿ. ಆದ್ರೆ ಅದು ಹಾಗಲ್ಲ, ಅದು ಒಂದು ಕೂದಲಿದ್ದಿದ್ದು ಹತ್ತು ಕೂದಲ ಬಿಳಿ ಕೂದಲಾಕವು. ನೋಡ್ರಿ ಎಷ್ಟು ತದ್ವಿರುದ್ಧ ಐತಿ. ಕೂದಲು ಕರ್ರಗೆ ಕಾಣಲಿ ಅಂತ ಬಣ್ಣ ಹಚ್ಚಿದ್ರೆ ಬಿಳಿ ಕೂದಲು ಹುಟ್ಟುತ್ತಾವೆ. ಅದಕ್ಕೆ ಹೇಳೋದು ಎಲ್ರಿಗೂ, ನಾವು ಮಾಡಿರೋ ತಪ್ಪು ಅದೇ ತಪ್ಪು. ಅಲ್ಲೊಂದೆರಡು ಇಲ್ಲೊಂದೆರಡು ಬಿಳಿ ಕೂದಲು ಇದ್ದಾಗ ಕಿತ್ಕೊಳ್ಳೋದು ಕಿತ್ಕೊಳ್ಳೋಕ್ಕೂ ಹೋಗಬೇಡ್ರಿ. ಸ್ವಲ್ಪ ಒಳ್ಳೆ ಮೆಹಂದಿ, ನೂಪುರ್ ಮೆಹಂದಿ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದು ನ್ಯಾಚುರಲ್ಲಾಗಿ ಪೋ ಎಲೆ ಸಿಕ್ಬಿಟ್ರಂತೂ ಮೆಹಂದಿ ಎಲೆ ಅದು ಇನ್ನೂ ಒಳ್ಳೆಯದು. ಅದನ್ನು ತೊಗೊಂಬಂದು ಅರೆದು ಒಂದು ಸ್ವಲ್ಪ ಹುಣಸೆ ಹಣ್ಣಲ್ಲಿ ನೆನೆ ಇಟ್ಟು ಹಚ್ಕೊಳ್ರಿ. ಭಾಳ ಚೆನ್ನಾಗಿ ಹಳದಿ ಕಲ ಸಾರಿ ಕೆಂಪು ಕಲರ್ ಬರ್ತೈತಿ, ತುಂಬ ಚೆನ್ನಾಗಿ ಕಾಣಿಸ್ತೈತಿ. ಹತ್ತು ವಯಸ್ಸಿಂದ ಹಿಡಿದು ಮೂವತ್ತೈದರೊಳಗಿನವ್ರು ಯಾರೂ ತಲೆಗೆ ಕೂದಲಿಗೆ ಬಣ್ಣನ ಹಚ್ಚಬೇಡ್ರಿ. ಎಲ್ಲ ಸ್ಕಿನ್ನಿಗೆ ಎಫೆಕ್ಟು, ಎಲ್ಲ ಎಫೆಕ್ಟ್ ಅದು. ಹಾಗಾಗಿ ಹೇಳ್ತಿರೋದು, ಯಾರು ಈ ತಪ್ಪನ್ನು ಮಾಡಬೇಡ್ರಿ. ನ್ಯಾಚುರಲ್ಲಾಗಿ ದೇವರು ಯಾವ ಕಲರ್ ಕೊಟ್ಟಿದ್ದಾನೋ ಅದೇ ಕಲರಲ್ಲಿರ್ರಿ. ನಲವತ್ತು ಮೂವತ್ತೈದರ ಮೇಲ್ಪಟ್ಟನವರು ಅಲ್ಲೊಂದು ಇಲ್ಲೊಂದು ಕೂದಲ ಕ ಬೆಳ್ಳಗಾಗಿದ್ದರೆ ಅವಕ್ಕೆ ನೀವು ಮೆಹಂದಿನ ಹಚ್ಕೊಳ್ಳಿ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಇನ್ನೇನು ಹಚ್ಕೊಳಕ್ಕೆ ಹೋಗಬೇಡ್ರಿ. ಇದೊಂದು ನಿಜ ಸಂಗತಿಯನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು, ಮಾಡಿದ್ದೀನಿ. ಅದಕ್ಕೆ ಹೇಳೋದು, ಸಣ್ಣ ವಯಸ್ಸಿಗೆ ನೀವು ಬಣ್ಣ ಕಲರಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಎಲ್ಲ ಟೈಮಲ್ಲೂ ನೀವು ಕಲರ್ ಹಾಕಲೇಬೇಕು. ದೇವ್ರು ಕೊಟ್ಟಿರೋಂತಹ ನೈಸಾದ ಕೂದಲು, ಒಳ್ಳೆ ಕೂದಲನ್ನು ಕಳ್ಕೋಬೇಡಿ. ನಾವು ಮಾಡಿರೋ ತಪ್ಪು ಅದೇ. ಅದಕ್ಕೆ ನಾನು ಮತ್ತಾರು ಈ ತಪ್ಪನ್ನು ಮಾಡಬೇಡಿ ಅಂತ ಹೇಳೋದಕ್ಕೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡಿದೆ. ಕೊಬ್ಬರಿ ಎಣ್ಣೆ ಹಚ್ಕೊಳ್ರಿ ತಲೆಗೆ. ಮತ್ತು ಮುಂದಿನ ವಿಡಿಯೋದ ನಾನು ಶೇರ್ ಮಾಡ್ಕೊತೀನಿ, ತಲೆಗೆ ಏನೇನು ಹಚ್ಚಬೇಕು, ಯಾವ ಥರ ಕೂದಲನ್ನು ಬೆಳೆಸ್ಕೋಬಹುದು ಮನೆಯಲ್ಲೇ ನ್ಯಾಚುರಲ್ ಆಗಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗ ನಾನು ಶೇರ್ ಮಾಡ್ಕೊತೀನಿ. ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೊಳ್ಳಿ. ನೈಸ್ ಆಕಾವು ಕೂದಲು, ಕರಿ ಕೂದಲು ಹಾಗೆ ಇರ್ತವೆ. ಬಿಳಿ ಕೂದಲು ಅಲ್ಲೊಂದು ಇಲ್ಲೊಂದಿದ್ರೆ ಏನೂ ಪರವಾಗಿಲ್ಲ.
ಬಣ್ಣ ಮಾತ್ರ ಯಾವುದೇ ಕಲರ್ ಮಾತ್ರ ಹಚ್ಚಬೇಡಿ. ಈಗ ಒಬ್ಬೊಬ್ಬರಿಗೆ ಒಂದೊಂದು ಕಲರ್ ಹಿಡಿಸೋದಿಲ್ಲ. ಅದು ಏನಕ್ಕತಿ ಸ್ಕಿನ್ನಿ ಅಲರ್ಜಿ, ಮುಖ ಎಲ್ಲ ದಪ್ಪ ಆಗೋದು ಅದನ್ನೆಲ್ಲ ಟಿ ವಿಯಲ್ಲಿ ಎಲ್ಲ ನೋಡಿರ್ತೀರಿ ನೀವು, ಹೇಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಹೇಳೋದು, ಹತ್ತು ವಯಸ್ಸಿಂದ ಮೂವತ್ತೈದು ವರ್ಷದ ಒಳಗಿನವರು ಯಾರು ಕಲರ್ ಹಚ್ಚಬೇಡ್ರಿ. ಮೂವತ್ತೈದು ವರ್ಷದ ನಂತರ ಆದವ್ರು ಬೇಕಾದರೆ ಮೆಹಂದಿನ ಹಚ್ಕೊಳ್ಳಿ. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯನ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಎಲ್ಲರೂ ಈ ವಿಡಿಯೋನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಮತ್ತು ನೆಕ್ಸ್ಟ್ ವಿಡಿಯೋಕ್ಕೋಸ್ಕರ ಕಾಯಿರಿ. ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ರಿಗೂ ಜೈ ಶ್ರೀರಾಮ್.